ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದೊಂದು ಆಟೋ ಕಳ್ಸಿದ್ರಲ್ಲ?
ಸರ್, ಹೇಳಿ. ಹಾಂ, ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಹೇಳಿ.
ಗಾಡಿ ಮಾಡಲ್ ಎಷ್ಟು?
ಗಾಡಿ ಮಾಡಲ್ 2021.
ಓನರು?
ಓನರು ಎರಡನೇ ಓನರ್ ಆಗಿದೆ, ಮೂರನೇ ಓನರ್ ತಗೊಂಡವರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ 2 ವರ್ಷ FC ಇದೆ, ಒಂದು ವರ್ಷ ಇನ್ಸೂರೆನ್ಸ್ ಇದೆ, ಫ್ರೆಶ್ FC.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು 80,000 ಆಗಿದೆ.
9,000 ಹೊಡೈತೆ?
ಹಾಂ, 80,000 ಹೊಡೈತೆ.
ಟೈರ್ ಕಂಡೀಷನ್ ಅಣ್ಣ?
ಗುಡ್ ಕಂಡೀಷನ್ ಅಣ್ಣ. ಟೈರು ಒಂದು ಹೊಸದು, ಎರಡು ಹೊಸವು, ಒಂದು 50% ಇದೆ.
50% ಐತೆ.
ಹ್ಞೂ, ಹೌದು, 50%.
ಮೈಲೇಜ್ ಎಷ್ಟು ಕೊಡುತ್ತೆ ಇದು ಗಾಡಿ?
ಅಣ್ಣ?
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಅಣ್ಣ, 30, 32, 35. ರೋಡ್ ಚೆನ್ನಾಗಿದ್ರೆ 35 ಬರುತ್ತೆ ಹೈವೇಲಿ ಹೋದರೆ. ಈ ಕುರುಕ್ಲಲ್ಲಿ ಗುಂಡಿಲಿ ಹೋದರೆ 30 ಕಿಲೋಮೀಟ್ರ್ ಬರುತ್ತೆ.
ಲೋನ್ ಯಾವ್ದಾರ ಇದೆ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ, ಫುಲ್ ಕ್ಯಾಶ್.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಹಾಂ, ಸೂಪರ್ ಆಗೈತಣ್ಣ.
ನೀಟಾಗೈತೆ.
10 ರೂಪಾಯಿ ಕೆಲಸ ಇಲ್ಲ.
ಲೊಕೇಶನ್ ಗಾಡಿ ಇರೋದು?
ಅಣ್ಣ, ನೆಲಮಂಗ್ಲ.
ನೆಲಮಂಗ್ಲ?
ಹಾಂ, ನೆಲಮಂಗ್ಲ.
ಅಲ್ಲೇ ಲೋಕಲಾ?
ಹೌದು, ನೆಲಮಂಗ್ಲ ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, 1.20 ಹೇಳ್ತೀವಿ.
1.20 ಹೇಳ್ತಾ ಇದ್ದೀರಾ?
ಹಾಂ, 1.20 ಹೇಳ್ತೀವಿ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಅಣ್ಣ, ಏನೋ ಒಂದು 5,000 ನೆಗೋಷಿಯಬಲ್ ಮಾಡ್ಬೋದು. ಯಾಕಂದರೆ ಗಾಡಿಗೆ ರೇಟ್ ಇದೆ, ನಮಗೇನೋ ಪ್ರಾಬ್ಲಮ್ಮು, ಬಟ್ ನಮ್ಮ ಒಂದು ಸ್ವಲ್ಪ ಗಾಡಿಗಳಿದೆ, ಡ್ರೈವರ್ಗಳಿಲ್ಲ, ಹಂಗಾಗಿ ಗಾಡಿ ಸೇಲ್ ಮಾಡ್ತಾ ಇದ್ದೀನಿ.
ಒಂದು 5,000 ಬಿಡ್ತೀರಾ?
ಹಾಂ, ಒಂದು 5,000 ನೆಗೋಷಿಯಬಲ್ ಮಾಡ್ತೀನಿ.
2000 ಎಷ್ಟಂದ್ರೆ ಮಾಡಲು?
2021.
21 ಮಾಡಲು.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ. 2 ವರ್ಷ FC ಇದೆ, ಒಂದು ವರ್ಷ ಇನ್ಸೂರೆನ್ಸ್ ಇದೆ.
ಲೊಕೇಶನ್ ಎಲ್ಲಂದ್ರೆ ಇದು ಗಾಡಿ ಇರೋದು?
ನೆಲಮಂಗ್ಲ.
ನೆಲಮಂಗ್ಲ.
ಹ್ಞೂ.
Ape auto ಅಲ್ಲ?
ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ, ಓಕೆ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ, ಆಯ್ತಣ್ಣ.
Thank you.
ಹ್ಞೂ, ಓಕೆ.